ಕಾರ್ಯಕ್ರಮದ ವೇದಿಕೆಯನ್ನು ಅಲಂಕರಿಸಿರುವ ಗೌರವಾನ್ವಿತ ಈಶ್ವರ್ ಸಾಹೇಬ್ರೆ, ನರಸಿಂಹಮೂರ್ತಿ ಸಾಹೇಬ್ರೆ, ಶ್ರೀಧರ್ ಸರ್ ಅವರೇ, ಸತೀಶ್ ಕುಮಾರ್ ಸರ್ ಅವರೇ, ಬಿ you sir ಆದಂಥ ಗಂಗರಾಮಯ್ಯ ಸರ್ ಅವರೇ, ರವಿಚಂದ್ರ ಅವರೇ ಹಾಗೂ ಇಲ್ಲಿ ನೆರೆದಿರುವಂಥ ಎಲ್ಲ ನನ್ನ ನೆಚ್ಚಿನ ಅಧಿಕಾರಿ ಮಿತ್ರರೇ, ಪತ್ರಕರ್ತರೇ, ಮಾಧ್ಯಮ ಮಿತ್ರರೇ, ತಮ್ಮೆಲ್ಲರಿಗೂ ಗೊತ್ತಿದೆ, ರಾಷ್ಟ್ರೀಯ ಮತದಾರರ ದಿನಾಚರಣೆ ಪ್ರತಿ ವರ್ಷ ಜನವರಿ ಇಪ್ಪತ್ತೈದರಂದು ಎರಡು ಸಾವಿರದ ಹನ್ನೊಂದರಿಂದ ನಾವು ಆಚರಣೆ ಮಾಡ್ತಾ ಬಂದಿದ್ದೀವಿ. ಇದರ ಸಂಕೇತ ಏನಂದ್ರೆ, ಭಾರತ ಚುನಾವಣಾ ಆಯೋಗ ಸ್ಥಾಪನೆ ಆಗಿದ್ದು ಜನವರಿ ಇಪ್ಪತ್ತೈದು ಸಾವಿರದ ಒಂಬೈನೂರ ಐವತ್ತರಲ್ಲಿ. ಇದರ ಮುಖ್ಯ ಉದ್ದೇಶ ಇದರ ಮುಖ್ಯ ಉದ್ದೇಶ ಏನಂದ್ರೆ, ಯುವ ಮತದಾರರು ಯಾರಿದ್ದಾರೆ, ಹದಿನೆಂಟು ವರ್ಷ ಮೇಲ್ಪಟ್ಟವರು, ಎಲ್ಲ ಅರ್ಹ ಮತದಾರರು ಮತದಾರರ ಪಟ್ಟಿಗೆ ಸೇರ್ಪಡೆ ಮಾಡುವುದು, ಮತ್ತೆ ಶೇಕಡ ನೂರಕ್ಕೆ ನೂರರಷ್ಟು ಕಡ್ಡಾಯ ಮತದಾನ ಮಾಡಿಸುವುದು, ನೈತಿಕತೆಯಿಂದ ಮತದಾನ ಮಾಡಿಸುವುದು, ಯಾವುದೇ ಒಂದು ಆಮಿಷಗಳಿಗೆ ಒಳಗಾಗದೆ ಮತದಾನವನ್ನು ಮಾಡಿಸೋದು, ಮತ್ತೆ ಚುನಾವಣಾ ಪ್ರಕ್ರಿಯೆ ಏನಿದೆ ಅದರ ಬಗ್ಗೆ ಅರಿವನ್ನು ಮೂಡಿಸುವುದು ಇದರ ಮುಖ್ಯ ಉದ್ದೇಶವಾಗಿದೆ. ಆ ನಿಟ್ಟಿನಲ್ಲಿ ನಾವು ಸುಮಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಯಾಕಂದ್ರೆ ನಮ್ಮ ದೇಶ ಪ್ರಪಂಚದಲ್ಲೇ ಅತ್ಯಂತ ಬಲಿಷ್ಠ ಪ್ರಜಾಪ್ರಭುತ್ವವನ್ನ ಹೊಂದಿರುವಂಥ ದೇಶ. ಈ ಒಂದು ಯಾವುದೇ ಒಂದು ಸರ್ಕಾರ ಉನ್ನತ ರೀತಿಯಲ್ಲಿ ಕಾರ್ಯನಿರ್ವಹಿಸಬೇಕಾದ್ರೆ ಜನಪ್ರತಿನಿಧಿಗಳೇನಿರ್ತಾರೆ ಅವರನ್ನು ಆಯ್ಕೆ ಮಾಡೋದು ಪ್ರತಿಯೊಬ್ಬ ಮತ ಬಾಂಧವರನ್ನ ಆದ್ಯ ಕರ್ತವ್ಯ ಆಗಿರುತ್ತೆ. ಯಾಕಂದ್ರೆ ಉತ್ತಮ ಸರ್ಕಾರ ರಚನೆ ಆದಾಗ ಅಭಿವೃದ್ಧಿಯ ಪಥದ ಕಡೆ ಸಾಗ್ತದೆ. ಅಭಿವೃದ್ಧಿ ಹೊಂದ್ತಾ ಇರುವಂಥ ದೇಶ ನಮ್ಮದು ಅಭಿವೃದ್ಧಿ ಹೊಂದಿದ ದೇಶಕ್ಕೆ ಪರಿವರ್ತನೆ ಮಾಡಲು ಅವಕಾಶವಾಗ್ತದೆ. ಈ ನಿಟ್ಟಿನಲ್ಲಿ ನಾವು ನಮ್ಮ ತಾಲೂಕು ಆಡಳಿತದಿಂದ ಅನೇಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಶೇಕಡ ಎಂಬತ್ತೊಂದು ಪರ್ಸೆಂಟ್ ನಾವು ಮತದಾನವನ್ನ ಮಾಡಿಸಿದ್ದೀವಿ. ಈ ಸರಿ ನಮ್ಮ ಗುರಿ ಲೋಕಸಭಾ ಚುನಾವಣೆಯಲ್ಲಿ ಕನಿಷ್ಠ ಎಂಬತ್ತೈದರಿಂದ ತೊಂಬತ್ತು ಪರ್ಸೆಂಟ್ಗೆ ನಾವು ಹೆಚ್ಚಿಸಬೇಕಂತೇಳಿ ಈಗಾಗಲೇ ಅನೇಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀವಿ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಎಪ್ಪತ್ತ ಏಳು ಪರ್ಸೆಂಟ್ ಆಗಿತ್ತು. ಅದರಲ್ಲೂ ಮುಖ್ಯವಾಗಿ ನಮ್ಮ ನಗರ ಸ ನಗರದಲ್ಲಿರುವಂಥ ಎಲ್ಲ ವಿದ್ಯಾವಂತರು ಕಡ್ಡಾಯವಾಗಿ ಮತದಾನವನ್ನು ಮಾಡಬೇಕು. ಯಾಕಂದ್ರೆ ಗ್ರಾಮಸ್ಥರ ಗ್ರಾಮೀಣ ಭಾಗದ ಒಂದು ಫಲಿತಾಂಶವನ್ನು ತಗೊಂಡಾಗ ಅತಿ ಹೆಚ್ಚು ಮತದಾರ ಭಾಗವಹಿಸುವಿಕೆಯನ್ನು ನಾವು ನೋಡ್ತೀವಿ. ಅದೇ ವಿದ್ಯಾವಂತರು ಇರುವಂತ ನಗರ ನಗರಗಳಲ್ಲಿ ಆ ಮತದಾನದ ಶೇಕಡಾವಾರು ತುಂಬಾ ಕಡಿಮೆ ಇರುತ್ತೆ. ಅದರ ಅದರಿಂದ ನಮ್ಮ ತಾಲೂಕಲ್ಲಿ ಈಗ ಇನ್ನೂರ ಅರವತ್ನಾಲ್ಕು ಮತದ ಮತದಾನ ಕೇಂದ್ರಗಳಿದ್ದಾವೆ. ಅದರಲ್ಲಿ ಮೂವತ್ತೊಂದು ಮತದಾನ ಕೇಂದ್ರಗಳನ್ನ ನಾವು ಗುರುತಿಸಿದ್ದೇವೆ. ಅಂದ್ರೆ ಶೇಕಡ ಅರವತ್ತಕ್ಕಿಂತ ಕಡಿಮೆ ಮತದಾನವಾಗಿರುವಂತಹ ಕೇಂದ್ರಗಳನ್ನ ಗುರುತಿಸಿ ಪ್ರತಿಯೊಬ್ಬರಿಗೂ ಸಹ ಒಂದು ಕರಪತ್ರವನ್ನ ತಲುಪಿಸೋಕೆ ವ್ಯವಸ್ಥೆ ಮಾಡಿದ್ದೇವೆ. ಅದರ ಜೊತೆಗೆ ವಿದ್ಯಾರ್ಥಿಗಳ ಮೂಲಕ ಅವರ ತಂದೆ ತಾಯಿಗಿರ್ಬೋದು, ಅವರ ಪೋಷಣಕಾರರಿರ್ಬೋದು, ನಾವೊಂದು ಪತ್ರ ಬರೆಯುವ ಮುಖಾಂತರ ಅವರಿಗೆ ಅರಿವನ್ನು ಮೂಡಿಸೋ ಕಾರ್ಯಕ್ರಮನ ನಾವು ತಗೊಂಡಿದ್ದೀವಿ. ಎಲ್ಲ ಸೈನಿಕರಿಗೆ, ದೇಶವನ್ನು ಕಾಯುವಂತ ಎಲ್ಲ ಸೈನಿಕರಿಗೆ ನಾವು ಖುದ್ದಾಗಿ ಪತ್ರವನ್ನು ಬರೆದು ಮತದಾನ ಜಾಗೃತಿ ಬಗ್ಗೆ ಈಗಾಗಲೇ ಕ್ರಮ ವಹಿಸಿದ್ದೀವಿ. ಮುಖ್ಯವಾಗಿ ಮಾಧ್ಯಮ ಮಿತ್ರರು, ಪ್ರಿಂಟ್ ಮೀಡಿಯಾ ಇರ್ಬೋದು, ಅದರಲ್ಲಿ ಪತ್ರ ಎಲ್ಲ ಪತ್ರಕರ್ತರು ತುಂಬಾ ಸಹಕಾರವನ್ನು ನೀಡಿದ್ದಾರೆ. ಪ್ರತಿಯೊಂದು ಕಡ್ಡಾಯ ಮತದಾನದ ಏನು ಕಾರ್ಯಕ್ರಮ ಹಮ್ಮಿಕೊಳ್ತೇವೆ ಅದನ್ನ ಮತದಾರ ಮತ ಬಾಂಧವರಿಗೆ ತಲುಪಿಸುವಂತ ಕಾರ್ಯನ ನಮ್ಮ ತಾಲೂಕಿನ ಪತ್ರಕರ್ತರು ಮಾಡಿದ್ದಾರೆ. ಅದೇ ರೀತಿ ಪ್ರಿಂಟ್ ಮೀಡಿಯಾದಲ್ಲಿ ಸಹ ನಾವು ಟಿವಿಗಳಲ್ಲಿ ಇರ್ಬೋದು, ರೇಡಿಯೋ ಇರ್ಬೋದು. ಅದಾದ ನಂತರ ಮುಖ್ಯವಾಗಿ ಜಾಥಾಗಳನ್ನು ಮಾಡಿದ್ದೀವಿ. ಮತ್ತೆ ಎಲ್ಲ ಸಂತೆಗಳಲ್ಲಿ ಏನಂತಾರೆ, ಟ್ರೆಡಿಷನಲ್ ಮೀಡಿಯಾ ಅಂತಾರೆ, ಅದನ್ನ ನಾಟಕಗಳಾಡೋ ಮುಖಾಂತರ ಈ ತರ ನಾವು ಅರಿವನ್ನು ಮೂಡ್ಸಕ್ಕೆ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಅದರ ಜೊತೆಗೆ ನಾವು ಈಗಾಗಲೇ ಭಾರತ ಚುನಾವಣಾ ಆಯೋಗದಿಂದ ಈಗಾಗಲೇ ನಮ್ಮ ಜಿಲ್ಲೆಗೆ ಎರಡು ಪ್ರಶಸ್ತಿಯನ್ನ ಕೊಟ್ಟಿದ್ದಾರೆ. ಯಾಕಂದ್ರೆ ಮತದಾನ ಪರ್ಸೆಂಟೇಜ್ ಜಾಸ್ತಿ ಆಗಿರೋದ್ರಿಂದ ಒಳ್ಳೆ ಸ್ವೀಪ್ ಆಕ್ಟಿವಿಟೀಸ್ ಅನ್ನ ನಾವು ತಗೊಂಡಿರೋದ್ರಿಂದ ಈಗ ಸಹ ಈ ವರ್ಷ ಸಹ ಒಂದು ಪ್ರಶಸ್ತಿಯನ್ನ ಸಹ ನೀಡಿದ್ದಾರೆ. ಮತ್ತೆ ಮುಖ್ಯವಾಗಿ ನಮ್ಮ ತಾಲೂಕಿಗೆ ಭಾರತ ಚುನಾವಣಾ ಆಯೋಗ ಹಿಂದೆ ನಡೆದಂತ ಚುನಾವಣೆಯಲ್ಲಿ ಅತಿ ಹೆಚ್ಚು ಸ್ವೀಪ್ ಚಟುವಟಿಕೆಗಳನ್ನ ಹಮ್ಮಿಕೊಂಡಿದ್ದರಿಂದ ಪ್ರಶಂಸೆ ಸಹ ವ್ಯಕ್ತಪಡಿಸಿರ್ತಾರೆ, ಪ್ರಶಂಸೆ ಪತ್ರ ಸಹ ನೀಡಿರ್ತಾರೆ. ಅದರಿಂದ ತಮ್ಮೆಲ್ಲರಿಗೂ ಗೊತ್ತಿದೆ, ದಯಮಾಡಿ ಪ್ರತಿಯೊಬ್ಬರಿಗೂ ಸಹ ತಾವು ಕಡ್ಡಾಯ ಮತದಾನದ ಬಗ್ಗೆ ಹೇಳಬೇಕು. ಮತ್ತೆ ಮುಖ್ಯವಾಗಿ ಯುವ ಮತದಾರರನ್ನ ಸೇರ್ಪಡೆ ಮಾಡಲು ಭಾರತ ಚುನಾವಣಾ ಆಯೋಗ ನಾಲ್ಕು ದಿನಾಂಕಗಳನ್ನ ಆ, ನೀಡಿದ್ದಾರೆ. ಜನವರಿ ಒಂದು, ಏಪ್ರಿಲ್ ಒಂದು, ಜುಲೈ ಒಂದು, ಅಕ್ಟೋಬರ್ ಒಂದು. ಯಾರು ಹದಿನೆಂಟು ವರ್ಷ ತುಂಬ್ತಾರೆ ಅವರು ಕಡ್ಡಾಯವಾಗಿ ವೋಟರ್ ಹೆಲ್ಪ್ ಲೈನ್ ಆಪ್ ಅದು ಅಥವಾ ಸಹಾಯವಾಣಿ ಒಂದು ಒಂಬತ್ತು ಐದು ಸೊನ್ನೆ ಅದರ ಮುಖಾಂತರ ತಾವು ರಿಜಿಸ್ಟರ್ ಆಗ್ಬೋದು. ಅದರ ಜೊತೆಗೆ ಮುಖ್ಯವಾಗಿ ನೂರು ವರ್ಷ ತುಂಬಿದವರು ಶತಾಯುಷಿಗಳು ಯಾರಿದ್ದಾರೆ ಅವ್ರಿಗೂ ಸಹ ನಾವು ಕಡ್ಡಾಯ ಮತದಾನ ಮಾಡೋದಕ್ಕೆ ಪ್ರತಿಯೊಬ್ಬರ ಮನೆಗೆ ಖುದ್ದಾಗಿ ಭೇಟಿ ನೀಡಿ ಅಧಿಕಾರಿಗಳು ಅವರನ್ನ ಮತದಾನದ ಬಗ್ಗೆ ಅರಿವನ್ನ ನಾವು ಮೂಡಿಸಿದ್ದೇವೆ. ಅದರ ಜೊತೆಗೆ ಈ ಟ್ರಾನ್ಸ್.